ಎಲ್ಲ ಆತ್ಮೀಯ ಸಹೋದ್ಯೋಗಿ ಮಿತ್ರರನ್ನ ಮತ್ತು ಅರ್ಥಶಾಸ್ತ್ರ ವಿಷಯದ KSET ಪರೀಕ್ಷೆಗೆ ತಯಾರಿ ನಡೆಸುವಂತ ವಿದ್ಯಾರ್ಥಿಗಳನ್ನ ಕೌಟಿಲ್ಯ ವೇದಿಕೆಗೆ ನಿಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯರೇ, ಇವತ್ತಿನ ಈ ಅವಧಿಯಲ್ಲಿ KSET ಪರೀಕ್ಷೆಗೆ ಅನುಕೂಲವಾಗುವಂತೆ ರಿಕಾರ್ಡೋರವರ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತವನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. Ricardo theory of comparative difference in cost theory ಅಂತೇಳಿ. ಇದು ಕನ್ನಡದ ನಾವೇನ್ ಕರಿತೀವಿ? ಸಾಪೇಕ್ಷ ಅಥವಾ ತುಲನಾತ್ಮಕ ವೆಚ್ಚದ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತ ಅಂತೇಳಿ ಕನ್ನಡದೊಳಗ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ನೀವು KSET ಎಕ್ಸಾಮ್ಗೆ ಒಂದಲ್ಲ ಎರಡು ಪ್ರಶ್ನೆಗಳನ್ನ ಈ ಟಾಪಿಕ್ ಮೇಲೆ ಕೇಳಲಾಗ್ತದೆ. ಆ ಒಂದು ಮತ್ತು ಎರಡು ಪ್ರಶ್ನೆಯನ್ನ ಗಮನದಲ್ಲಿಟ್ಕೊಂಡು ಈ ಒಂದು ಟಾಪಿಕ್ ಅನ್ನ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದೆ. ವಿಡಿಯೋವನ್ನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದ್ಮೇಲೆ ಚಾನೆಲ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ರಿ, ಪ್ರತಿಯೊಂದು ದೇಶವು ತನಗೆ ಹೆಚ್ಚಿನ ಅನುಕೂಲವಿರುವ, ಏನೋ ಏನ್ ದೇಶಗಳಿರ್ತಾವಲ್ಲ, ಆ ಎಲ್ಲಾ ದೇಶಗಳು ತಮಗೆ ಹೆಚ್ಚಿನ ಅನುಕೂಲವಿರುವ ಅಥವಾ ಕನಿಷ್ಠ ತುಲನಾತ್ಮಕ ಅನಾನುಕೂಲತೆ ಇರುವ ಸರಕುಗಳ ಉತ್ಪಾದನೆಯಲ್ಲಿ ಪರಿಣಿತಿಯನ್ನ ಹೊಂದಿರುತ್ತದೆ. ಏನು, ಪ್ರತಿ ಒಂದು ದೇಶವು ಬೇರೆ ದೇಶಕ್ಕೆ ಹೋಲಿಕೆ ಮಾಡಿಕೊಂಡಾಗ ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅನುಕೂಲವನ್ನ ಮತ್ತು ಕನಿಷ್ಠ ತುಲನಾತ್ಮಕ ಅನಾನುಕೂಲತೆಯನ್ನ ಹೊಂದಿರ್ತಾವ, ಏನ ಪರಿಣಿತಿಯನ್ನ ಹೊಂದಿರುತ್ತವೆ. ಹೀಗಾಗಿ ಒಂದು ದೇಶವು ತನ್ನ ತುಲನಾತ್ಮಕ ಅನುಕೂಲ ಹೆಚ್ಚು ಇರುವ ಸರಕುಗಳನ್ನ ರಫ್ತು ಮಾಡುತ್ತದೆ ಮತ್ತು ಅದರ ತುಲನಾತ್ಮಕ ಅನಾನುಕೂಲತೆ ಕಡಿಮೆ ಇರುವ ಸರಕುಗಳನ್ನ ಆಮದು ಮಾಡಿಕೊಳ್ತದ. ಓಕೆನಾ? ಇದು ನಿಮಗೆ ಹೇಳಿ ತಿಳಿಲಿಕ್ಕಂತ ಒಂದು ಎಕ್ಸಾಂಪಲ್ ಕೊಡ್ತೇನೆ ನೋಡ್ರಿ. ಎ ಎಂಬುದು ಒಂದು ದೇಶ ಇದೆ. ಎ ಎಂಬುದು ಒಂದು ದೇಶ. ಇದು ದೇಶ ಅಂತ ತಿಳ್ಕೊಳ್ಳಿ, ಇದು ದೇಶ. ಇಲ್ಲಿ ಸೇಬು ಹಣ್ಣು ಉತ್ಪಾದನೆ ಇದೆ, ಇಲ್ಲಿ ಬಾಳೆಹಣ್ಣು ಉತ್ಪಾದನೆ ಇದೆ. ಓಕೆನಾ? ಈ ಎ ದೇಶಕ್ಕೆ ಸೇಬು ಹಣ್ಣಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅನುಕೂಲತೆ ಇದೆ. ಇದು ಹೆಚ್ಚಿನ ಅನುಕೂಲತೆ. ಓಕೆನಾ? ಬಾಳೆಹಣ್ಣಿನ ಉತ್ಪಾದನೆಯಲ್ಲಿ ಇದಕ್ಕೆ ಕನಿಷ್ಠ ಅನಾನುಕೂಲತೆ ಇದೆ, ಕನಿಷ್ಠ ಅನಾನುಕೂಲತೆ. ಬೇರೆ ದೇಶಕ್ಕೆ ಹೋಲಿಕೆ ಮಾಡಿಕೊಂಡಾಗ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಅನುಕೂಲತೆ ಇದೆ, ಎರಡು ಮಾತೇ ಇಲ್ಲ. ಆದ್ರೆ ಈ ದೇಶವು ತನ್ನಲ್ಲಿಗೆ ತಾನೇ ಹೋಲಿಕೆ ಮಾಡಿಕೊಳ್ಳುವುದರ ಮೂಲಕ, ಸಾಪೇಕ್ಷವಾಗಿ ಎರಡು ವಸ್ತುವಿಗೆ ಹೋಲಿಕೆ ಮಾಡಿಕೊಳ್ಳುವುದರ ಮೂಲಕ ಬಿ ದೇಶಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ, ಯಾವ ದೇಶಕ್ಕೆ? ಬಿ ದೇಶಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಬಿ ದೇಶವ ಸೇಬುವನ್ನು ಮತ್ತು ಬಾಳೆಹಣ್ಣನ್ನ ಉತ್ಪಾದನೆ ಮಾಡ್ತದ. ಆದ್ರೆ ಎ ದೇಶ ಮತ್ತು ಬಿ ದೇಶಕ್ಕೆ ಹೋಲಿಕೆ ಮಾಡ್ಕೊಂಡಾಗ ಎ ದೇಶವು ಬಿ ದೇಶಕ್ಕಿಂತ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಅನುಕೂಲತೆಯನ್ನ ಪಡೆದುಕೊಂಡಿದೆ. ಆದ್ರೆ ಅಂತ ಸಮಯದೊಳಗ ಎರಡು ದೇಶಗಳ ಮಧ್ಯೆ ವ್ಯಾಪಾರ ಮತ್ತು ವಹಿವಾಟ ನಡಿಬೇಕಲ್ಲ, ಆ ಎರಡು ದೇಶಗಳ ಮಧ್ಯೆ ವ್ಯಾಪಾರ ಮತ್ತು ವಹಿವಾಟವನ್ನ ನಡೆಯುವ ಸಲುವಾಗಿ ಈ ಎ ದೇಶ ಏನಿದೆಯಲ್ಲ, ಈ ಎ ದೇಶ ಏನಿದೆಯಲ್ಲ, ಈ ಎ ದೇಶವು ತನ್ನಲ್ಲಿರುವಂತ ಎರಡು ವಸ್ತುಗಳ ನಡುವೆ ಹೆಚ್ಚಿನ ಅನುಕೂಲತೆ ಇರುವಂತ ವಸ್ತುವನ್ನ ಮಾತ್ರ ಉತ್ಪಾದನೆ ಮಾಡ್ತದ. ಏನೋ ಎ ದೇಶ ತನ್ನ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅನುಕೂಲತೆ ಯಾವುದಿರತ್ತಲ್ಲ ಆ ವಸ್ತುವನ್ನ ಉತ್ಪಾದನೆ ಮಾಡ್ತದ. ಇದು ಎ ದೇಶ ಸೇಬುವನ್ನ ಉತ್ಪಾದನೆ ಮಾಡಿ ಬಿ ದೇಶಕ್ಕೆ ರಫ್ತು ಮಾಡುವಂತ ಕೆಲಸವನ್ನ ಮಾಡ್ತದ. ಬಿ ದೇಶಕ್ಕೆ ರಫ್ತು ಆಯ್ತು. ಇನ್ನು ಉಳಿದಂತ ಬಾಳೆಹಣ್ಣು ಇದೆಯಲ್ಲ, ಇದು ಕಡಿಮೆ ತುಲನಾತ್ಮಕ ಅನಾನುಕೂಲತೆಯನ್ನ ಹೊಂದಿರ್ತದ. ಓಕೆನಾ? ಅಂತ ಸನ್ನಿವೇಶದಲ್ಲಿ ಈ ಎ ದೇಶ ಬಿ ದೇಶದಿಂದ ಆ ಬಾಳೆಹಣ್ಣನ್ನ ಆಮದು ಮಾಡಿಕೊಳ್ಳುತ್ತದೆ. ನೋಡ್ರಿ, ಬಿ ದೇಶಕ್ಕೆ ಹೋಲಿಕೆ ಮಾಡ್ಕೊಂಡಾಗ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಎ ದೇಶ ಸಂಪೂರ್ಣವಾಗಿ ಅನುಕೂಲತೆಯನ್ನು ಪಡ್ಕೊಂಡಿದೆ. ಆದ್ರೆ ಎರಡು ದೇಶಗಳ ಮಧ್ಯೆ ವ್ಯಾಪಾರ ಮತ್ತು ವಹಿವಾಟ ನಡೆಯುವಂತ ಒಂದು ಸನ್ನಿವೇಶ ಸೃಷ್ಟಿ ಮಾಡುವುದರಿಂದ ಎ ದೇಶವು ತನ್ನ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅನುಕೂಲತೆ ಯಾವುದಿದೆಯಲ್ಲ ಆ ವಸ್ತುವನ್ನ ಮಾತ್ರ ಉತ್ಪಾದನೆ ಮಾಡಿ ಬಿ ದೇಶಕ್ಕೆ ರಫ್ತು ಮಾಡ್ತದ. ಇನ್ನ ಅನಾನುಕೂಲತೆ ಇರುವಂತ, ಕಡಿಮೆ ಅನಾನುಕೂಲತೆ ಇರುವಂತ ವಸ್ತುವನ್ನ ಬಿ ದೇಶದಿಂದ ಆಮದು ಮಾಡಿಕೊಳ್ಳುವುದರ ಮೂಲಕ ಎ ದೇಶ ಮತ್ತು ಬಿ ದೇಶ ಎರಡು ವ್ಯಾಪಾರದಲ್ಲಿ ತೊಡಗುತ್ತವೆ ಎಂಬುದನ್ನ ಡೇವಿಡ್ ರಿಕಾರ್ಡೊ ಅವರು ತಮ್ಮ ಸಾಪೇಕ್ಷ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತದ ಮೂಲಕ ತಿಳಿಸಿ ಕೊಟ್ಟಿದ್ದಾರೆ. ಓಕೆನಾ? ಇಷ್ಟು ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡ್ ತಿಳ್ಕೊತಾನ. ಬೇಕಾ ವಾಪಸ್ ಎತ್ತ ನೋಡ್ರಿ. ಪ್ರತಿ ಒಂದು ದೇಶವು ತನಗೆ ಹೆಚ್ಚಿನ ಅನುಕೂಲ ಇರುವ ವಸ್ತುವನ್ನ ಉತ್ಪಾದನೆ ಮಾಡಿ ಬೇರೆ ದೇಶಕ್ಕೆ ರಫ್ತು ಮಾಡ್ತದ. ಇನ್ನು ಕನಿಷ್ಠವಾಗಿ ತುಲನಾತ್ಮಕ ಅನಾನುಕೂಲತೆ ಇರುವಂತಹ ವಸ್ತುವನ್ನ ಉತ್ಪಾದನೆಯಲ್ಲಿ ಪರಿಣಿತಿ ಹೊಂದಿರ್ತದೆ, ಇಲ್ಲಂತಲ್ಲ. ಅಂತ ವಸ್ತುವನ್ನ ಬೇರೆ ದೇಶಗಳ ಮೂಲಕ ಆಮದು ಮಾಡಿಕೊಳ್ಳುವುದರ ಮೂಲಕ ಎರಡು ದೇಶಗಳು ವ್ಯಾಪಾರದಲ್ಲಿ ತೊಡಗುತ್ತವೆ ಎಂಬುದನ್ನ ಡೇವಿಡ್ ರಿಕಾರ್ಡೊ ಅವರು ತಿಳಿಸಿ ಕೊಟ್ಟಿದ್ದಾರೆ. ಓಕೆನಾ? ಇಷ್ಟು ಈ ಸಿದ್ಧಾಂತದ ಸಾರಾಂಶ. ಇನ್ನ ಈ ಸಿದ್ಧಾಂತವು ಕೆಲವೊಂದು ಕಲ್ಪನೆಗಳ ಆಧಾರದ ಮೇಲೆ ಒಳಗೊಂಡಿದೆ. Ricardo theory comparative difference cost theory ಏನಿದೆಯಲ್ಲ, ಕೆಲವೊಂದು ಕಲ್ಪನೆಗಳ ಆಧಾರದ ಮೇಲೆ ರಚನೆಯನ್ನ ಮಾಡಲಾಗಿದೆ. ಒಂದನೇ ಕಲ್ಪನೆ ಏನಂತಂದ್ರ, ಒಂದನೇ ಕಲ್ಪನೆ, ಫಸ್ಟ್ ಒಂದ್ ಕಲ್ಪನೆ, ಇದು ಎರಡು ದೇಶಗಳನ್ನ ಒಳಗೊಂಡಿದೆ. ಈ ಸಿದ್ಧಾಂತ ಎರಡು ದೇಶಗಳನ್ನ ಕಲ್ಪನೆ ಮಾಡಿಕೊಂಡು ಈ ಸಿದ್ಧಾಂತವನ್ನು ರಚನೆ ಮಾಡಲಾಗಿದೆ. ಎರಡು ಸರಕುಗಳ ಉತ್ಪಾದನೆಯನ್ನ ಮಾಡಲಾಗ್ತದೆ. ಎರಡು ದೇಶಗಳು ಮತ್ತು ಎರಡು ಸರಕುಗಳ ಉತ್ಪಾದನೆಯನ್ನ ಮಾಡಲಾಗ್ತದೆ. ಶ್ರಮವು ಏಕರೂಪವಾದಂತ ಉತ್ಪಾದನಾಂಗವಾಗಿದೆ. ಅಂದ್ರೆ ಉತ್ಪಾದನೆಯಲ್ಲಿ ಶ್ರಮವನ್ನ ಮಾತ್ರ ಬಳಕೆ ಮಾಡಲಾಗ್ತದೆ. ಹೀಗಾಗಿ ಈ ಸಿದ್ಧಾಂತವನ್ನ 2 into 2 into 1 ಈ ಸಿದ್ಧಾಂತವನ್ನು ನಾವೇನ್ ಕರಿತೀವಿ? 2 into 2 into 1 model ಅಥವಾ ಮಾದರಿ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಓಕೆನಾ? ಇಷ್ಟು ಅಭ್ಯರ್ಥಿಗಳು ಗಮನಿಸಬೇಕು. ಆಮೇಲೆ ನಿರಂತರ ವೆಚ್ಚ ಆದಾಯ ಮತ್ತು ಸ್ಥಿರವಾಗಿರ್ತದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಬದಲಾವಣೆ ಇರುವುದಿಲ್ಲ. ಅದಾದ್ಮೇಲೆ ಉತ್ಪಾದನಾ ಅಂಶಗಳು ಪ್ರತಿಯೊಂದು ದೇಶದ ಒಳಗೆ ಸಂಪೂರ್ಣವಾಗಿ ಚಲನಶೀಲವಾಗಿರುತ್ತವೆ. ಏನು ಉತ್ಪಾದನಾಂಗಗಳು ಬರ್ತಾವಲ್ಲ, ಅದು ಶ್ರಮ ಆಗ್ಬೋದು, ಮತ್ತೊಂದಾಗ್ಬೋದು, ಮತ್ತೊಂದಾಗ್ಬೋದು, ಅವು ದೇಶದ ಒಳಗಡೆ ಸಂಪೂರ್ಣವಾಗಿ ಚಲನಶೀಲವಾಗಿರುತ್ತವೆ, ಚಲನೆಯನ್ನ ಹೊಂದಿರುತ್ತವೆ. ಆದರೆ ದೇಶಗಳ ನಡುವೆ ಸಂಪೂರ್ಣವಾಗಿ ಚಲನರಹಿತವಾಗಿರುತ್ತವೆ. ಏನೋ ಉತ್ಪಾದನಾಂಗಗಳು ದೇಶದ ಒಳಗಡೆ ಚಲನೆ ಹೊಂತಾವು, ಇನ್ನು ದೇಶ ದೇಶಗಳ ನಡುವೆ ಸಂಪೂರ್ಣವಾಗಿ ಅವು ಚಲನರಹಿತವಾಗಿರುತ್ತವೆ, ಅಂದ್ರೆ ಚಲಿಸಲು ಸಾಧ್ಯವಿಲ್ಲ ಎಂಬ ಕಲ್ಪನೆಗಳ ಆಧಾರದ ಮೇಲೆ ಡೇವಿಡ್ ರಿಕಾರ್ಡೋ ಅವರು ತಮ್ಮ ಸಾಪೇಕ್ಷ ವೆಚ್ಚದ ಸಿದ್ಧಾಂತವನ್ನ ವಿವರಣೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ಸಿದ್ಧಾಂತದ ಸಾರಾಂಶ. ಇಲ್ಲಿ ಸಿದ್ಧಾಂತ ಸಾರಾಂಶ ಐತಿ, ಅದು ಇಷ್ಟು ಕಲ್ಪನೆಗಳ ಮೇಲೆ ರಚನೆಯನ್ನ ಆಗಿದೆ. ಈಗ ರಿಕಾರ್ಡೋ ಅವರ ಪ್ರಕಾರ ಈ ಸಿದ್ಧಾಂತ ಸಾರಾಂಶವನ್ನ ತಿಳಿದುಕೊಳ್ಳೋಣ. ರಿಕಾರ್ಡೋ ಅವರ ಪ್ರಕಾರ, ಡೇವಿಡ್ ರಿಕಾರ್ಡೋ ಅವರ ಪ್ರಕಾರ ಒಂದು ದೇಶವು ಎರಡು ಸರಕುಗಳ ಉತ್ಪಾದನೆಯಲ್ಲಿ ಸಂಪೂರ್ಣ ಪ್ರಯೋಜನವನ್ನ ಹೊಂದಿದ್ದರೆ, ಒಂದು ದೇಶ ಇದು ಏನ್ ತಿಳ್ಕೊಂಡು, ಇದು ಒಂದು ವಸ್ತು, ಇದು ಎರಡು ವಸ್ತು, ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಸಂಪೂರ್ಣ ಪ್ರಯೋಜನವನ್ನು ಹೊಂದಿದ್ದರೆ, ಆದರೆ ಒಂದು ಸರಕಿನ ಉತ್ಪಾದನೆಯಲ್ಲಿ ಇನ್ನೊಂದು ಸರಕಿಗಿಂತ ತುಲನಾತ್ಮಕವಾಗಿ ಪ್ರಯೋಜನವನ್ನು ಹೊಂದಿರುವಾಗ, ಈ ಎರಡು ವಸ್ತುವ ಪ್ರಯೋಜನ, ಈ ಎರಡು ವಸ್ತುವಿನ ಪ್ರಯೋಜನದಲ್ಲಿ ಇದಕ್ಕಿಂತ ಇದು ಹೆಚ್ಚಿನ ಪ್ರಯೋಜನವನ್ನು ಹೊಂದಿರ್ತದೆ. ಒಂದು ದೇಶಕ್ಕೆ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಪ್ರಯೋಜನ ಇದೆ, ಇಲ್ಲಂತಲ್ಲ. ಆದ್ರೆ ಈ ಎರಡು ವಸ್ತುವಿಗೆ ನಾವು ಸಾಪೇಕ್ಷವಾಗಿ ಮತ್ತು ತುಲನಾತ್ಮಕವಾಗಿ ಹೋಲಿಕೆ ಮಾಡ್ಕೊಂಡಾಗ ಒಂದು ವಸ್ತುವಿಗಿಂತ ಇನ್ನೊಂದು ವಸ್ತುವಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅಥವಾ ತುಲನಾತ್ಮಕ ಪ್ರಯೋಜನವನ್ನ ಹೊಂದಿರುವಾಗ ಮಾತ್ರ ದೇಶಗಳ ನಡುವೆ ವ್ಯಾಪಾರ ಸಾಧ್ಯ ಎಂದು ಡೇವಿಡ್ ರಿಕಾರ್ಡೋ ಅವರು ತೋರಿಸಿ ಕೊಟ್ಟಿದ್ದಾರೆ. ಓಕೆನಾ? ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ನಾವು ಎರಡು ದೇಶಕ್ಕೆ ಹೋಲಿಕೆ ಮಾಡ್ಕೊಂಡಾಗ ಒಂದು ದೇಶ ಇನ್ನೊಂದು ದೇಶಕ್ಕಿಂತ ಎರಡು ವಸ್ತುವಿನ ಉತ್ಪಾದನೆ ಸಂಪೂರ್ಣವಾಗಿ ಅನುಕೂಲತೆಯನ್ನು ಹೊಂದಿರ್ತದೆ, ಎರಡು ಮಾತೇ ಇಲ್ಲ. ಆದ್ರೆ ರಿಕಾರ್ಡೋ ಏನ್ ಹೇಳ್ತಾನ, ಒಂದು ದೇಶಕ್ಕೆ ಎರಡು ವಸ್ತುವಿನ ಉತ್ಪಾದನೆ ಸಂಪೂರ್ಣವಾಗಿ ಪ್ರಯೋಜನವನ್ನು ಹೊಂದಿರುತ್ತದೆ, ಆದರೆ ಒಂದು ಸರಕಿನ ಉತ್ಪಾದನೆಯಲ್ಲಿ ಇನ್ನೊಂದು ಸರಕಿಗಿಂತ ತುಲನಾತ್ಮಕವಾಗಿ ಪ್ರಯೋಜನವನ್ನು ಹೊಂದಿರುವಾಗ, ಅಂದ್ರೆ ಈ ವಸ್ತುವಿಗಿಂತ ಈ ವಸ್ತುವಿನಲ್ಲಿ ಹೆಚ್ಚಿನ ಪ್ರಯೋಜನವನ್ನು ಹೊಂದಿರುವಾಗ ದೇಶಗಳ ನಡುವೆ ಏನಾಗ್ತದ, ವ್ಯಾಪಾರ ವಹಿವಾಟ ಸಾಧ್ಯ ಎಂಬುದನ್ನ ಡೇವಿಡ್ ರಿಕಾರ್ಡೋ ಏನ್ ಮಾಡಿದ್ರ ತಿಳಿಸಿ ಕೊಟ್ಟಿದ್ದಾರೆ. ಅದು ಹೇಗೆ ಎಂಬುದನ್ನ ಮುಂದೆ ಒಂದು ಪಟ್ಟಿ ಬರ್ತದೆ. ಆ ಪಟ್ಟಿಯ ಮೂಲಕ ನಾವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಈ ಸಿದ್ಧಾಂತ ಸಾರಾಂಶವನ್ನ ತಿಳಿದುಕೊಳ್ಳಲು ಸಹಾಯ ಆಗ್ತದ. ಏನ ಇಷ್ಟು ಅಭ್ಯರ್ಥಿಗಳು ಗಮನಿಸಬೇಕು.
ನೋಡಿದ್ರೆ ಈ ಒಂದು ಪಟ್ಟಿ ಏನಿದೆಯಲ್ಲ, ಈ ಟೇಬಲ್ ಏನಿದೆಯಲ್ಲ, ಈ ಟೇಬಲ್ ಮೂಲಕ ಡೇವಿಡ್ ರಿಕಾರ್ಡೊರವರ ಸಾಪೇಕ್ಷ ಅಥವಾ ತುಲನಾತ್ಮಕ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತವನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಸಾಧ್ಯವಿದೆ. ಅದಕ್ಕೆ ಏನ್ ಮಾಡ್ರಿ, ಈ ವಿಡಿಯೋ, ಈ ಟೇಬಲಿನ ಸಾರಾಂಶವನ್ನ ಎಲ್ಲ ಅಭ್ಯರ್ಥಿಗಳು ಮತ್ತು KSET ಪರೀಕ್ಷೆಗೆ ತಯಾರಿ ನಡೆಸುವಂತ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಈ ಟೇಬಲ್ ಅನ್ನ ಗಮನವಿಟ್ಟು ಕೇಳಬೇಕಾಗ್ತದೆ. ಇಲ್ಲಿ ನೋಡ್ರಿ, ಈ ಟೇಬಲ್ ಒಳಗೆ ಏನಿದೆ, ಎರಡು ವಸ್ತುಗಳ ಉತ್ಪಾದನೆ ಇದೆ. ಒಂದು ಸಾರಾಯಿ, ಇನ್ನೊಂದು ಬಟ್ಟೆ ಉತ್ಪಾದನೆ ಸಾಧ್ಯ ಇದೆ. ಈ ಸಾರಾಯಿ ಮತ್ತು ಬಟ್ಟೆ ಉತ್ಪಾದನೆಯನ್ನ ಉತ್ಪಾದಿಸಲು ನಾವೇನು ಬಳಕೆ ಮಾಡ್ಕೋತೀವಿ? ಈ ಕಾರ್ಮಿಕ ಎಂಬ ಉತ್ಪಾದನಾಂಗವನ್ನ ಬಳಕೆಯನ್ನ ಮಾಡ್ಕೋತೀವಿ. ಏನು, ಒಂದು ಘಟಕ ಸಾರಾಯಿ ಅಥವಾ ಬಟ್ಟೆಯನ್ನ ಉತ್ಪಾದಿಸಲು ನಾವು ಈ ಕೂಲಿ ಕಾರ್ಮಿಕರನ್ನ ಬಳಕೆಯನ್ನ ಮಾಡಿ ಕೊಳ್ಳಲಾಗ್ತದ. ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಏನು, ಕೇವಲ ಒಂದೇ ಒಂದು ಉತ್ಪಾದನಾಂಗವನ್ನು ಬಳಕೆ ಮಾಡಿಕೊಳ್ಳುತ್ತೇವೆ. ಆ ಉತ್ಪಾದನಾಂಗ ಯಾವುದು? ಕಾರ್ಮಿಕರು. ಏನ, ಇಷ್ಟು ಕ್ಲಿಯರ್ ಮಾಡ್ಕೋಬೇಕು. ಇಷ್ಟು ಕ್ಲಿಯರ್ ಆದ್ಮೇಲೆ ಇಲ್ಲಿ ನೋಡ್ರಿ, ದೇಶಗಳು ಎರಡು ದೇಶ ಅಂತ ನಾವು ಕಲ್ಪನೆ ಮಾಡ್ಕೊಂಡಿವಿ. 2 into 2 into 1 model ಅಂತೇಳಿ. ಒಂದು ಟೂ ಅಂತಂದ್ರೆ ಎರಡು ದೇಶ ಆಯ್ತು, ಇನ್ನೊಂದು ಟೂ ಅಂತಂದ್ರೆ ಎರಡು ವಸ್ತುಗಳಾಯ್ತು, ಒನ್ ಅಂತಂದ್ರೆ ಒಂದು ಕಾರ್ಮಿಕ ಉತ್ಪಾದನಾಂಗ ಆಯ್ತು. ಹೀಗಾಗಿ ಈ ಸಿದ್ಧಾಂತವನ್ನು ನಾವು ಏನ್ ಕರಿತೀವಿ? 2 into 2 into 1 ಮಾದರಿ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಉದಾಹರಣೆಗೆ ಎರಡು ದೇಶವನ್ನ ತೆಗೆದುಕೊಳ್ಳಲಾಗಿದೆ. ಒಂದು ಇಂಗ್ಲೆಂಡ್, ಇನ್ನೊಂದು ಯಾವುದು? ಅಮೆರಿಕ. ಎರಡು ದೇಶವನ್ನ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ನೋಡ್ರಿ, ಒಂದು ಘಟಕ ಸಾರಾಯನ್ನ ಉತ್ಪಾದಿಸಲು ಇಂಗ್ಲೆಂಡ್ ದೇಶಕ್ಕೆ 120 ಕಾರ್ಮಿಕರು ಬೇಕಾಗಿದ್ದಾರೆ. ಏನು, 1 ಯೂನಿಟ್ ಸಾರಾಯಿ ಉತ್ಪಾದಿಸಲು 120 ಕಾರ್ಮಿಕರು ಬೇಕಾಗಿದ್ದಾರೆ. ಯಾವ ದೇಶಕ್ಕೆ? ಇಂಗ್ಲೆಂಡ್ ದೇಶಕ್ಕೆ. ತಡೀರಿ, 1 ಯೂನಿಟ್ ಸಾರಾಯಿ ಉತ್ಪಾದಿಸಲು ಇಂಗ್ಲೆಂಡ್ ದೇಶಕ್ಕೆ 120 ಕಾರ್ಮಿಕರು ಬೇಕಾಗಿದ್ದಾರೆ. ಓಕೆನಾ? ಅದೇ ರೀತಿ ಇಂಗ್ಲೆಂಡ್ ದೇಶಕ್ಕೆ 1 ಯೂನಿಟ್ ಬಟ್ಟೆ ಉತ್ಪಾದಿಸಲು, 1 ಯೂನಿಟ್ ಬಟ್ಟೆ ಉತ್ಪಾದಿಸಲು 100 ಕಾರ್ಮಿಕರು ಬೇಕಾಗಿದ್ದಾರೆ. ನೋಡಿ, ಇಂಗ್ಲೆಂಡ್ ದೇಶಕ್ಕೆ 1 ಯೂನಿಟ್ ಸಾರಾಯನ್ನ ಉತ್ಪಾದಿಸಲು ಅಥವಾ ವೈನ್ ಅನ್ನ ಉತ್ಪಾದಿಸಲು ಎಷ್ಟು ಕೂಲಿ ಕಾರ್ಮಿಕರು ಬೇಕಾಗಿದ್ದಾರೆ? 120 ಕೂಲಿ ಕಾರ್ಮಿಕರು ಬೇಕಾಗಿದ್ದಾರೆ. ಇನ್ನು ಅದೇ ಇಂಗ್ಲೆಂಡ್ ದೇಶಕ್ಕೆ 1 ಯೂನಿಟ್ ಬಟ್ಟೆಯನ್ನ ಉತ್ಪಾದಿಸಲು 100 ಜನ ಕಾರ್ಮಿಕರು ಬೇಕಾಗಿದ್ದಾರೆ. ನೋಡಿ, ನಿಧಾನವಾಗಿ ತಿಳ್ಕೊಬೇಕ, ಅವಸರ ಮಾಡಕ್ ಹೋಗ್ಬೇಡ್ರಿ. ಅವಸರ ಆದ್ರೆ ನೀವು KSET exam ಅನ್ನ ಕ್ಲಿಯರ್ ಮಾಡಲು ಆಗೋದಿಲ್ಲ. ಯಾಕಂದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಪ್ರಶ್ನೆಗಳು ಹೆಂಗ್ ಕೇಳಕತ್ತಾರ ಅಂದ್ರೆ ಪ್ರತಿಯೊಂದು ಪ್ರಶ್ನೆಗಳನ್ನ ಅಪ್ಲೈ ಆಗಿ ಕೇಳಲಾಗ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಸರ ಮಾಡಕ್ ಹೋಗ್ಬಾರ್ದು, ನಿಧಾನವಾಗಿ ತರಗತಿಯನ್ನ ಕೇಳ್ಬೇಕು. ಇಲ್ಲಿ ನೋಡ್ರಿ, ಇಂಗ್ಲೆಂಡ್ ದೇಶ 1 ಯೂನಿಟ್ ಸಾರಾಯನ್ನ ಉತ್ಪಾದಿಸಲು 120 ಕೂಲಿ ಕಾರ್ಮಿಕರು ಬೇಕಾಗ್ಯಾರ. ಇನ್ನು ಅದೇ 1 ಯೂನಿಟ್ ಬಟ್ಟೆಯನ್ನ ಉತ್ಪಾದಿಸಲು 100 ಜನ ಕೂಲಿ ಕಾರ್ಮಿಕರು ಬೇಕಾಗಿದ್ದಾರೆ. ಇದು ಯಾವ ದೇಶದ ಸನ್ನಿವೇಶ ಇದು? ಇದು ಇಂಗ್ಲೆಂಡ್ ದೇಶದ ಒಂದು ಸನ್ನಿವೇಶ ಆಗಿದೆ. ಇದು ಇಂಗ್ಲೆಂಡ್ ಕ್ಲಿಯರ್ ಆಯ್ತು. ಈಗ ಇಂಗ್ಲೆಂಡ್ ಆದ್ಮೇಲೆ ಅಮೆರಿಕ ದೇಶ, ಇಲ್ಲಿ ಅಮೆರಿಕ ಆಯ್ತು ನೋಡ್ರಿ. 1 ಯೂನಿಟ್ ಸಾರಾಯನ್ನ ಉತ್ಪಾದಿಸಲು 80 ಜನ ಕಾರ್ಮಿಕರು ಬೇಕಾಗಿದ್ದಾರೆ. ನೋಡ್ರಿ, 80 ಜನ ಕಾರ್ಮಿಕರು ಏನ್ ಉತ್ಪಾದನೆ ಮಾಡಕ? ಸಾರಾಯನ್ನ ಉತ್ಪಾದನೆ ಮಾಡಕ. ಇನ್ನು 1 ಯೂನಿಟ್ ಬಟ್ಟೆಯನ್ನ ಉತ್ಪಾದನೆ ಮಾಡಲು, 1 ಯೂನಿಟ್ ಬಟ್ಟೆ ಉತ್ಪಾದನೆ ಮಾಡಲು ಅಮೆರಿಕಕ್ಕೆ ಎಷ್ಟು ಜನ ಕಾರ್ಮಿಕರು ಬೇಕಾಗಿದ್ದಾರೆ? 90 ಜನ ಕಾರ್ಮಿಕರು ಬೇಕಾಗಿದ್ದಾರೆ. ಇದು ಯಾವ ದೇಶದ ಸನ್ನಿವೇಶ ಇದು? ಇದು ಅಮೆರಿಕ ದೇಶದ ಸನ್ನಿವೇಶ ಆಗಿದೆ. ಓಕೆನಾ? ಇದು ಅಮೆರಿಕದ ಒಂದು ಸನ್ನಿವೇಶ. ಏನು, ಅಮೆರಿಕ 1 ಯೂನಿಟ್ ಸಾರಾಯನ್ನ ಉತ್ಪಾದನೆ ಮಾಡಲು 80 ಜನ ಕೂಲಿ ಕಾರ್ಮಿಕರು, ಅದೇ 1 ಯೂನಿಟ್ ಬಟ್ಟೆಯನ್ನು ಉತ್ಪಾದನೆ ಮಾಡಲು 90 ಜನ ಕೂಲಿ ಕಾರ್ಮಿಕರು ಬೇಕಾಗಿದ್ದಾರೆ. ಇದು ಯಾವ ದೇಶ? ಇದು ಅಮೆರಿಕ ದೇಶದ ಒಂದು ಸನ್ನಿವೇಶ ಆಗಿದೆ. ಇಷ್ಟೆಲ್ಲ ಆದ್ಮೇಲೆ ಇಲ್ಲಿ ನೋಡ್ರಿ, ಈ ಎರಡು ವಸ್ತುಗಳ ಉತ್ಪಾದನೆ ಎರಡು ದೇಶಕ್ಕೆ ಹೋಲಿಕೆ ಮಾಡ್ಕೊಂಡಾಗ, ಸಾರಾಯ ಆಗ್ಬೋದು ಮತ್ತು ಬಟ್ಟೆ ಆಗ್ಬೋದು, ಎರಡು ವಸ್ತುಗಳಿಗೆ ನಾವು ಹೋಲಿಕೆ ಮಾಡ್ಕೊಂಡಾಗ ಇಂಗ್ಲೆಂಡ್ ದೇಶಕ್ಕಿಂತ ಅಮೆರಿಕ ದೇಶ ಉತ್ತಮವಾಗಿದೆ. ನೋಡ್ರಿ, ಈ ಎರಡು ವಸ್ತುಗಳ ಉತ್ಪಾದನೆಯಲ್ಲಿ ಇಂಗ್ಲೆಂಡ್ ದೇಶಕ್ಕಿಂತ ಅಮೆರಿಕ ದೇಶವು ಕಡಿಮೆ ಕೂಲಿ ಕಾರ್ಮಿಕರನ್ನ ಪಡೆದುಕೊಂಡು ಸಾರಾಯಿ ಮತ್ತು ಬಟ್ಟೆಯನ್ನ ಉತ್ಪಾದನೆ ಮಾಡ್ತದೆ. ನೋಡ್ರಿ, ಇಂಗ್ಲೆಂಡ್ಗಿಂತ ಅಮೆರಿಕ ದೇಶವು ಸಾರಾಯಿ ಮತ್ತು ಬಟ್ಟೆ ಉತ್ಪಾದನೆಯಲ್ಲಿ ಸಂಪೂರ್ಣವಾಗಿ ಅನುಕೂಲತೆಯನ್ನ ಪಡೆದುಕೊಂಡಿದೆ. ಕ್ಲಿಯರ್ ಕಾಣ್ತೀವಿ ನೋಡ್ರಿ. ಇಂಗ್ಲೆಂಡಿಗೆ 1 ಯೂನಿಟ್ ಸಾರಾಯಿನ ಉತ್ಪಾದಿಸಲು 120 ಕೂಲಿ ಕಾರ್ಮಿಕರು ಬೇಕು, ಇದಕ್ಕೆ 80 ಜನ ಬೇಕು. ಯಾವ್ದು ಲಾಭ ಆಯ್ತು? ಅಮೆರಿಕದ ಲಾಭ ಆಯ್ತು. ಇನ್ನು 1 ಯೂನಿಟ್ ಬಟ್ಟೆಯನ್ನು ಉತ್ಪಾದಿಸಲು ಇಂಗ್ಲೆಂಡ್ಗೆ 100 ಜನ ಬೇಕು, ಇನ್ನು ಅಮೆರಿಕ ದೇಶಕ್ಕೆ 90 ಜನ ಬೇಕಾಗ್ತದೆ. ಏನ ಇಲ್ಲಿ 10 ಸೇವ್ ಆಯ್ತು, ಇಲ್ಲಿ ಹೆಚ್ಚು ಕಡಿಮೆ 40 ಕೂಲಿ ಕಾರ್ಮಿಕರು ಸೇವ್ ಆಯ್ತು. ಹೀಗಾಗಿ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಇಂಗ್ಲೆಂಡ್ಗಿಂತ ಅಮೆರಿಕ ದೇಶ ಏನಿದೆ ಸಂಪೂರ್ಣವಾಗಿ ಅನುಕೂಲತೆಯನ್ನ ಪಡೆದುಕೊಂಡಿದೆ. ಇಷ್ಟು ಸಾರಾಂಶವನ್ನು ತಿಳ್ಕೋಬೇಕು. ಇಷ್ಟು ತಿಳ್ಕೊಂಡ್ಮೇಲೆ ರಿಕಾರ್ಡೋ ಏನ್ ಹೇಳ್ತಾರಂತಂದ್ರ, ಈ ಅಮೆರಿಕ ದೇಶ ಇದೆಯಲ್ಲ, ಈ ಅಮೆರಿಕ ದೇಶವು ಈ ಸಾರಾಯಿ ಮತ್ತು ಬಟ್ಟೆ ಉತ್ಪಾದನೆ ಎರಡು ವಸ್ತು ಇಂಗ್ಲೆಂಡ್ ದೇಶಕ್ಕೆ ಹೋಲಿಕೆ ಮಾಡ್ಕೊಂಡಾಗ ಎರಡು ವಸ್ತುವಿನ ಉತ್ಪಾದನೆ ಅನುಕೂಲತೆ ಇದೆ, ಎರಡು ಮಾತೇ ಇಲ್ಲ. ಆದ್ರೆ ರಿಕಾರ್ಡೋ ಏನ್ ಹೇಳ್ತಾರಂತಂದ್ರ, ರಿಕಾರ್ಡೋ ರವರು ಹೇಳುವಂತೆ ಅವ್ರು ಏನ್ ಹೇಳ್ತಾರಂತಂದ್ರ, ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಅಮೆರಿಕ ದೇಶವು ಏನ್ ಮಾಡ್ಕೋಬೇಕು? ತುಲನಾತ್ಮಕವಾಗಿ ಹೋಲಿಕೆಯನ್ನ ಮಾಡ್ಕೋಬೇಕು. ತುಲನಾತ್ಮಕ ಅಥವಾ ಸಾಪೇಕ್ಷವಾಗಿ ಹೋಲಿಕೆಯನ್ನ ಮಾಡ್ಕೋಬೇಕು. ಸಾಪೇಕ್ಷವಾಗಿ ಹೋಲಿಕೆ ಮಾಡ್ಕೊಂಡಾಗ ಸಾರಾಯಿ ಮತ್ತು ಬಟ್ಟೆ ಎರಡು ವಸ್ತು ಅದಾವಲ್ಲ, ಆ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅನುಕೂಲತೆ ಯಾವುದಿದೆ, ಹೆಚ್ಚಿನ ಅನುಕೂಲತೆ ಯಾವುದು ಇದೆ, ಆ ವಸ್ತುವನ್ನ ಉತ್ಪಾದನೆ ಮಾಡ್ಬೇಕಂತೇಳಿ ರಿಕಾರ್ಡೋ ಅವರು ಹೇಳ್ತಾರೆ. ಇಲ್ಲಿ ಸಾರಾಯಿ ಮತ್ತು ಬಟ್ಟೆಗೆ ಹೋಲಿಕೆ ಮಾಡ್ಕೊಂಡಾಗ ಅಮೆರಿಕ ದೇಶವು ಬಟ್ಟೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ವಸ್ತುವಿನ ಉತ್ಪಾದನೆಯಲ್ಲಿ ಪ್ರಯೋಜನ ಪಡೆದಿದೆ? ಸಾರಾಯಿಯಲ್ಲಿ ಹೆಚ್ಚಿನ ಪ್ರಯೋಜನವನ್ನ ಪಡೆದಿದೆ. ಹೀಗಾಗಿ ಅಮೆರಿಕ ದೇಶ ಯಾವ ವಸ್ತುವನ್ನ ಉತ್ಪಾದನೆ ಮಾಡಬೇಕು? ಸಾರಾಯನ್ನ ಉತ್ಪಾದನೆ ಮಾಡ್ಬೇಕಾಗ್ತದ. ಓಕೆನಾ? ಈಗ ಅಮೆರಿಕ ಏನಾಯ್ತು? ಸಾರಾಯನ್ನ ಉತ್ಪಾದನೆ ಮಾಡಕತ್ತ. ಅಮೆರಿಕ ಯಾವ ವಸ್ತುವಿನ ಉತ್ಪಾದನೆ? ಸಾರಾಯಿ. ಯಾಕಂದ್ರ ಸಾಪೇಕ್ಷವಾಗಿ ಹೋಲಿಕೆ ಮಾಡಿಕೊಂಡಾಗ ಅಮೆರಿಕ ದೇಶವು ಯಾವ ವಸ್ತುವಿನ ಉತ್ಪಾದನೆಯಲ್ಲಿ ಹೆಚ್ಚಿನ ಅನುಕೂಲತೆ ಇದೆ? ಅದು ಸಾರಾಯಲ್ಲಿ ಅನುಕೂಲತೆನ ಇದೆ. ಈಗ ಇದು ಒಂದ್ ಸನ್ನಿವೇಶ ಆಯ್ತು. ಈಗ ಈ ಬಟ್ಟೆ ಉತ್ಪಾದನೆಯನ್ನ ಅಮೆರಿಕ ದೇಶ ಇಂಗ್ಲೆಂಡ್ ದೇಶಕ್ಕೆ ಬಿಟ್ಕೊಡ್ಬೇಕಾಗ್ತದ. ಯಾಕಂದ್ರೆ ಎರಡು ದೇಶಗಳ ಮಧ್ಯೆ ವ್ಯಾಪಾರ ಮತ್ತು ವಹಿವಾಟು ನಡಿಬೇಕಲ್ಲ. ಎರಡು ವಸ್ತುವಿಗೆ ಸಾಪೇಕ್ಷವಾಗಿ ಹೋಲಿಕೆ ಮಾಡ್ಕೊಂಡಾಗ ಈ ಬಿ ದೇಶ, ಅಮೆರಿಕ ದೇಶವು ಸಾರಾಯಿ ಉತ್ಪಾದನೆಯಲ್ಲಿ ಸಂಪೂರ್ಣವಾಗಿ ಅನುಕೂಲತೆ ಐತಿ. ಈಗ ಅಮೆರಿಕ ಏನು ಉತ್ಪಾದನೆ ಮಾಡ್ತದೆ? ಸಾರಾಯಿಯನ್ನ ಉತ್ಪಾದನೆ ಮಾಡ್ತದೆ. ಇನ್ ಯಾವ ವಸ್ತು ಇತ್ತು? ಈ ಬಟ್ಟೆ ಉಳಿತಲ್ಲ, ಈ ಬಟ್ಟೆ ಉತ್ಪಾದನೆಯನ್ನ ಅಮೆರಿಕ ಇಂಗ್ಲೆಂಡ್ಗೆ ಬಿಟ್ಕೊಡ್ಬೇಕಾಗ್ತದ. ಬಿಟ್ಕೊಡಕ್ ಒಂದು ಕಾರಣ ಐತಿ. ಅದು ಏನ್ ಕಾರಣ ನೋಡ್ರಿ. ಇಂಗ್ಲೆಂಡ್ ದೇಶವು ಸಾರಾಯಿ ಮತ್ತು ಬಟ್ಟೆ ಉತ್ಪಾದನೆಯಲ್ಲಿ ಅಮೆರಿಕ ದೇಶಕ್ಕೆ ಹೋಲಿಕೆ ಮಾಡಿಕೊಂಡಾಗ ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಅನಾನುಕೂಲತೆಯನ್ನ ಪಡೆದುಕೊಂಡಿದೆ. ಅನಾನುಕೂಲತೆ, ಎರಡು ವಸ್ತುವಿನ ಉತ್ಪಾದನೆಯಲ್ಲಿ ಸಂಪೂರ್ಣವಾಗಿ ಅನಾನುಕೂಲತೆಯನ್ನ ಪಡೆದುಕೊಂಡಿದೆ. ಆದ್ರೆ ಸಾಪೇಕ್ಷವಾಗಿ ಹೋಲಿಕೆ ಮಾಡಿಕೊಂಡಾಗ ಸಾರಾಯಿಯ ಅನಾನುಕೂಲಕ್ಕಿಂತ ಬಟ್ಟೆಯ ಉತ್ಪಾದನೆಯ ಅನಾನುಕೂಲತೆ ಕಡಿಮೆ ಇದೆ. ಹೀಗಾಗಿ ಇಂಗ್ಲೆಂಡ್ ದೇಶ ಯಾವ ವಸ್ತುವನ್ನ ಉತ್ಪಾದನೆ ಮಾಡಬೇಕು? ಈ ಬಟ್ಟೆ ವಸ್ತುವನ್ನ ಉತ್ಪಾದನೆ ಮಾಡಿ ರಫ್ತು ಮಾಡ್ಬೇಕಂತ ಸನ್ನಿವೇಶ ಬರ್ತದ ಎಂಬುದನ್ನ ರಿಕಾರ್ಡೋ ಏನ್ ಮಾಡ್ಯಾರ, ತಮ್ಮ ಸಾಪೇಕ್ಷ ಅಥವಾ ತುಲನಾತ್ಮಕ ವೆಚ್ಚ ಸಿದ್ಧಾಂತದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಹಂಚಿ ಕೊಟ್ಟಿದ್ದಾರೆ. ಈಗ ನೋಡ್ರಿ, ಇಷ್ಟೆಲ್ಲ ಆದ್ಮೇಲೆ ಈಗ ಏನ್ ಮಾಡ್ಬೇಕಂತಂದ್ರ ಅಮೆರಿಕ ದೇಶ ಸಾರಾಯಿಯನ್ನ ರಫ್ತು ಮಾಡುತ್ತದೆ. ಯಾವ ದೇಶಕ್ಕೆ? ಇಂಗ್ಲೆಂಡ್ ದೇಶಕ್ಕೆ ರಫ್ತು ಆಯ್ತು. ಈಗ ಇಂಗ್ಲೆಂಡ್ ದೇಶ ಬಟ್ಟೆಯನ್ನ ಉತ್ಪಾದನೆ ಮಾಡಿ ರಫ್ತು ಮಾಡ್ತದ. ಬಟ್ಟೆ ಉತ್ಪಾದನೆ ಮಾಡಿ ರಫ್ತು ಮಾಡ್ತು. ಈಗ ಅಮೆರಿಕ ದೇಶ ಬಟ್ಟೆಯನ್ನ ಆಮದು ಮಾಡ್ಕೋತದ. ಬಟ್ಟೆಯನ್ನ ಆಮದು ಮಾಡ್ಕೊಂತು. ಈಗ ಇಂಗ್ಲೆಂಡ್ ದೇಶವು ಸಾರಾಯಿಯನ್ನ ಆಮದು ಮಾಡಿಕೊಳ್ತದ.
ಸಾರಾಯನ ಆಮದು ಮಾಡಿಕೊಳ್ತದೆ. ಈ ಮೂಲಕ ಎರಡೂ ದೇಶಗಳ ನಡುವೆ ಸುಗಮವಾಗಿ ವ್ಯಾಪಾರ ನಡೆಯುತ್ತದೆ ಎಂಬುದನ್ನ ಯಾರು ತಿಳಿಸಿಕೊಟ್ಟಾರ ಅಂತಂದ್ರ ಪ್ರೊಫೆಸರ್ ಡೇವಿಡ್ ರಿಕಾರ್ಡೋ ಅವರು ಈ ಸಿದ್ಧಾಂತದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಹಂಚಿ ಕೊಟ್ಟಿದ್ದಾರೆ. ಏನ ಇಷ್ಟು ಟೇಬಲಿನ ವಿವರಣೆ. ನೀವು ನಿಧಾನವಾಗಿ ಗಮನ ಕೊಟ್ಟು ಕೇಳಿದ್ದೆ ಆದ್ರೆ, ಈ ಟೇಬಲ್ ನಿಮ್ಗೆ ಅರ್ಥ ಆತಂದ್ರ, ನಿಮ್ ಎಕ್ಸಾಮ್ ಬೇಕಾದ ಪ್ರಶ್ನೆ ಕೇಳಿ, ಆ ಪ್ರಶ್ನೆಗೆ ನೀವೇನ್ ಮಾಡ್ಬೋದು? ಉತ್ತರವನ್ನ ಸುಲಭವಾಗಿ ಬರೀಬಹುದು. ಓಕೆನಾ? ಈಗ ಇಲ್ಲಿ ತನಕ ಹೇಳಿದ್ದನ್ನ ಇಲ್ಲಿ ಕೆಳಗಡೆ ವಿವರಣೆ ಐತ್ ನೋಡ್ರಿ. ಇಂಗ್ಲೆಂಡ್ ನಲ್ಲಿ 1 ಯೂನಿಟ್ ವೈನ್ ಉತ್ಪಾದನೆಗೆ ವರ್ಷಕ್ಕೆ 120 ಪುರುಷರು ಬೇಕಾಗುತ್ತಾರೆ. ಆದರೆ 1 ಯೂನಿಟ್ ಬಟ್ಟೆಗೆ ಅದೇ ಅವಧಿಗೆ 100 ಪುರುಷರು ಬೇಕಾಗುತ್ತಾರೆ. ಅಮೆರಿಕದಲ್ಲಿ ಪ್ರತಿ ಯೂನಿಟ್ ವೈನ್ ಮತ್ತು ಬಟ್ಟೆ ಉತ್ಪಾದನೆಗೆ 80 ಮತ್ತು 90 ಪುರುಷರು ಬೇಕಾಗುತ್ತಾರೆ. ಅಮೆರಿಕ ವೈನ್ ಮತ್ತು ಬಟ್ಟೆ ಎರಡು ಉತ್ಪಾದನೆಯಲ್ಲಿ ಸಂಪೂರ್ಣ ಪ್ರಯೋಜನವನ್ನ ನೀಡುತ್ತಿದೆ. ಅದರ ಅಮೆರಿಕ ವೈನ್ ಉತ್ಪಾದಿಸುವ ಮತ್ತು ಇಂಗ್ಲೆಂಡಿಗೆ ರಫ್ತು ಮಾಡುವ ಮೂಲಕ ಹೆಚ್ಚಿನ ಲಾಭವನ್ನ ಪಡೆಯುತ್ತದೆ. ಏಕೆಂದರೆ ಅದು ಹೆಚ್ಚಿನ ತುಲನಾತ್ಮಕ ಪ್ರಯೋಜನವನ್ನ ಹೊಂದಿದೆ. ಹೀಗಾಗಿ ಆ ವಸ್ತುವನ್ನು ಉತ್ಪಾದನೆ ಮಾಡಿ ರಫ್ತು ಮಾಡ್ತದ. ಇನ್ನು ತಾನು ಕಡಿಮೆ ಹೊಂದಿರುವ ಬಟ್ಟೆಯ ಉತ್ಪಾದನೆಯಲ್ಲಿ ಪರಿಣಿತಿ ಹೊಂದಲು ಇಂಗ್ಲೆಂಡಿಗೆ ಆಸಕ್ತಿ ತುಲನಾತ್ಮಕ ಅನಾನುಕೂಲತೆಯನ್ನ ಒದಗಿಸಿಕೊಡ್ತದ. ಹೀಗಾಗಿ ಅಮೆರಿಕ ತನ್ನ ಬಟ್ಟೆಗೆ ಬದಲಾಗಿ ಇಂಗ್ಲೆಂಡ್ಗೆ ವೈನ್ ಅನ್ನ ರಫ್ತು ಮಾಡುವುದರ ಮೂಲಕ ಎರಡು ದೇಶಗಳು ಏನ್ ಮಾಡ್ತಾವು? ಈ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಪಾಲ್ಗೊಳ್ಳುತ್ತವೆ ಎಂಬುದು ಯಾರ ಒಂದು ಅಭಿಪ್ರಾಯವಾಗಿದೆ? ಯಾರ ಒಂದು ಅಭಿಪ್ರಾಯವಾಗಿದೆ? ಡೇವಿಡ್ ರಿಕಾರ್ಡೊ ಅವರ ಸಾಪೇಕ್ಷ ಅಥವಾ ತುಲನಾತ್ಮಕ ಅಂತಾರಾಷ್ಟ್ರೀಯ ವ್ಯಾಪಾರ ಸಿದ್ಧಾಂತದ ಸಾರಾಂಶವಾಗಿದೆ. ಓಕೆನಾ? ಇಷ್ಟು ಸಿದ್ಧಾಂತದ ಸಾರಾಂಶ. ಇನ್ನ ಈ ಎರಡು ದೇಶಗಳು ಏನದಾವಲ್ಲ, ಆ ದೇಶಗಳಲ್ಲಿ ದೇಶೀಯ ವಿನಿಮಯ ದರ ಹೇಗಿದೆ ಎಂಬುದನ್ನ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡ್ರಿ, ಇಂಗ್ಲೆಂಡ್ ದೇಶ, ಇಂಗ್ಲೆಂಡು ಸಾರಾಯಿಗೆ 120 ಮತ್ತು ಬಟ್ಟೆಗೆ 100 ಬಟ್ಟೆಯನ್ನ ಕೂಲಿ ಕಾರ್ಮಿಕರು ಬೇಕಾಗಿದ್ದಾರೆ. ಹೀಗಾಗಿ ಅನುಪಾತ ಎಷ್ಟಾಗ್ತದೆ? 1:1.2. ಇನ್ನು ಬಟ್ಟೆ ಅನುಪಾತದಲ್ಲಿ 100:120, 1:0.83. ಇನ್ನು ಅಮೆರಿಕ ವೈನು ಅನುಪಾತ 80:90 ಬಟ್ಟೆ, ಅಲ್ಲಿ 1:0.89. ಇನ್ನು ಬಟ್ಟೆ ಅನುಪಾತ 90:80 ವೈನು, 1:1.13. ಇದು ಎರಡು ದೇಶಗಳ ಎರಡು ವಸ್ತುಗಳ ಉತ್ಪಾದನೆಯಲ್ಲಿ ಸಿಗುವಂತ ಅನುಪಾತವಾಗಿದೆ. ಇಲ್ಲಿ ಕೆಳಗಡೆ ನೋಡಿದ್ರೆ, ಅಮೆರಿಕ 1 ಯೂನಿಟ್ ಬಟ್ಟೆಯನ್ನ ರಫ್ತು ಮಾಡುವುದರಿಂದ, ಅಮೆರಿಕ 1 ಯೂನಿಟ್ ಬಟ್ಟೆಯನ್ನ ಅಮೆರಿಕ 1 ಯೂನಿಟ್ ಬಟ್ಟೆಯನ್ನ ರಫ್ತು ಮಾಡುವುದರಿಂದ ಇಂಗ್ಲೆಂಡಿಗೆ 0.17 unit wine ಗಳಿಸುತ್ತದೆ. ಅದೇ ರೀತಿ ಇಂಗ್ಲೆಂಡ್ಗೆ 1 ಯೂನಿಟ್ ವೈನ್ ಅನ್ನ ರಫ್ತು ಮಾಡುವುದರಿಂದ ಅಮೆರಿಕಕ್ಕೆ 0.11 unit ಬಟ್ಟೆ ಲಾಭವಾಗುತ್ತದೆ. ಹೀಗಾಗಿ ಎರಡು ದೇಶಗಳು ಏನ್ ಮಾಡ್ತಾವು? ಪ್ರಯೋಜನವನ್ನ ಪಡೆಯುತ್ತವೆ ಎಂಬುದು ಡೇವಿಡ್ ರಿಕಾರ್ಡೋ ಒಂದು ಸ್ಪಷ್ಟವಾದಂತ ಬಹುಮತ ಆಗಿದೆ. ಓಕೆನಾ? ಇಷ್ಟು ಸಹೋದ್ಯೋಗಿ ಮಿತ್ರರೇ ಅಥವಾ ಅರ್ಥಶಾಸ್ತ್ರ ಪರೀಕ್ಷೆಗೆ ತಯಾರಿ ನಡೆಸುವಂತ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳೇ, ಇಷ್ಟು ಡೇವಿಡ್ ರಿಕಾರ್ಡೋ ಅವರ ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತ ಆಗಿದೆ. ಈ ತರಗತಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಯ್ತಂತೇಳಿ ನಾನು ಭಾವಿಸುತ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಟಾಪಿಕ್ ಅನ್ನು ಆಯ್ದುಕೊಂಡು ಚರ್ಚೆಯನ್ನ ಮಾಡಲಾಗ್ತದೆ. Thank you, ನಮಸ್ಕಾರ.